ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಾವೆಲ್ಲರೂ ಒಂದು ಗ್ರಹ,
ನಮ್ಮೊಳಗಿರುವುದು
ಶ್ರೀ ಗುರು ಪರಮ ಪೂಜ್ಯ ಮುರುಘರಾಜ ಶಿವಯೋಗಿಗಳ ವಿಗ್ರಹ.
ನಾವೆಲ್ಲರೂ ಮಾಡಬೇಕು ಇಲ್ಲ ಅಂದ್ರ
ಮನೋವಿಗ್ರಹ. ನಮ್ಮ ಬದುಕು ಕಾರ್ಯಗ್ರಹ.
ಅಂತಹ ಬದುಕು ಕಾರ್ಯಗ್ರಹ ಆಗೋದು ಬೇಡ ಅಂದ್ರ ಇಂತಹ ಒಂದು ಹುಟ್ಟುಹಬ್ಬವನ್ನ
ಗುರುವಂದನ ಕಾರ್ಯಕ್ರಮ ಈ ಒಂದು ನಿಮಿತ್ತವಾಗಿ ಜಾನಪದ ಕಾರ್ಯಕ್ರಮವನ್ನು ಅಲಸೋಣ, ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ತಂದೆ ನಕ್ಕರೆ, ತಾಯಿ ನಕ್ಕರೆ, ಹೆಂಡತಿ ನಕ್ಕರೆ, ಹೆಂಡತಿ ನಕ್ಕರೆ.
ಸತ್ಕಾರ, ಮಮಕಾರ, ಪುರಸ್ಕಾರ, ಪುರಸ್ಕಾರ.
ಗದಗ ಜಿಲ್ಲೆಯ ರೋಣ ತಾಲೂಕಿನ ಕೊತಬಾಳ ಗ್ರಾಮದ ಅರುಣೋದಯ ಕಲಾ ತಂಡದಿಂದ ನಿಮ್ಮೆಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರಗಳನ್ನು ಅರ್ಪಿಸುತ್ತಾ ಒಂದು ವಚನ ಗೊಂಚಲದೊಂದಿಗೆ ನಮ್ಮ ಕಾರ್ಯಕ್ರಮದಲ್ಲಿ ಪ್ರಾರಂಭಗೊಳಿಸ್ತಾ ಇದ್ದೀವಿ ಬಂಧುಗಳೇ.
ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರ ಒಂದು ವಚನ ಸಾಹಿತ್ಯದೊಂದಿಗೆ ನಮ್ಮ ಕಾರ್ಯಕ್ರಮದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ ಬಂಧುಗಳೇ.
ಹಲೋ
ಜೋರಾಗಿ ಒಂದ್ಸರಿ ಚಪ್ಪಾಳೆ ತಟ್ಟುವ ಮುಖಾಂತರ ಈ ಒಂದು ಕಾರ್ಯಕ್ರಮ ತಾವೆಲ್ಲರೂ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸವಿನಯ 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 ಪ್ರಾರ್ಥನೆ ಬಂಧುಗಳೇ.
ಬಂಧುಗಳೇ, ನಾನಾಗ್ಲೇ ನಮ್ಮ ಗುರುಗಳು ಮಾತಾಡುವಾಗ ಹೇಳಿದ್ರು, ನಮ್ಮ ಮುತ್ಯರು ಕೂಡ ಅಂದ್ರು ಏನಂತ, ಅವ್ರ ಕೈ ಮೈಕ್ ಕೊಟ್ರೆ ಯಾರೆಲ್ಲ ನಿಮ್ಮನ್ನ ಒಣ್ಣೆದ್ದು ಬಡದೆ ಉಸು ಲೆಕ್ಕ ಮಾಡ್ತಾರೆ, ಇಲ್ಲಾಂದ್ರೆ ಹಂಗೈತೆ ಅವರೊಂದು ವಿಚಾರಧಾರೆಗಳವರ ಹಂಚಿಕೊಳ್ಳತಕ್ಕಂಥ ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ
ಅಲ್ರಿ ಗುರುಗಳ, ಮಾವಿನಕಾಯಿ ಒಳಗ ಒಂದು ಹೋಳು ಮಾತ್ರ ತಿನ್ನಿಸ್ತಾರ ಅಂದ್ರು, ನಾವು ಒಂದು ಹೋಳು ತಿನ್ಸಲ್ಲ, ಇಡೀ ಮಾವಿನಕಾಯಿನ ತಿನ್ನಿಸ್ತೇವೆ ನಿಮಗ
ಅಂತ ಹೇಳಿದ್ರು. ಅವ್ರು ಹೇಳಿದ್ರಲ್ಲ ಆ ಸತ್ಯಕ್ಕೆ, ಅದಕ್ಕೆ ಅವ್ರ ಬಾಯಲ್ಲಿ ಒಂದು ಹಾಡನ್ನು ಕೇಳಿದ್ವಿಲ್ಲ, ತಾಯಿ ಹಡೆದೌಗ ನೆನೆಸೈತಿ ಜೀವ ಅಂತ ಹಾಡುಗಳನ್ನು ಕೇಳುವಂತ ಅದ್ಭುತ ಕಲಾವಿದರು ಕೂಡ ಇಲ್ಲದಾರ. ಇಂಥ ಜನಪದ ಸಂಸ್ಕೃತಿ ಉಳಿಬೇಕಂತ ಹೇಳ್ತಾ ಈಗ ಕಾರ್ಯಕ್ರಮ. Hello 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 hello
hello.
ಪೆಟ್ಟಿಗೆ ಸೌಂಡ್ ಕೊಡಿ. Hello hello ಅಯ್ಯ ಹಾಡುವೆನಯ್ಯ ಬಸವೇಶ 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 ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು ಶರಣಾರ್ಥಿ ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ.
ಆಹಾ
ಅಯ್ಯ ಹಾಡುವೆನಯ್ಯ ಬಸವೇಶ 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 ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು ಶರಣಾರ್ಥಿ ಶರಣು ಶರಣಾರ್ಥಿ ಭಯವೇ ಧರ್ಮ ಮೂಲವೆಂದ ಕರ್ತಾರ, ಲಿಂಗವಂತ ಧರ್ಮದ ಹರಿಕಾರ. ಭಯವೇ ಧರ್ಮ ಮೂಲವೆಂದ ಕರ್ತಾರ, ಲಿಂಗವಂತ ಧರ್ಮದ ಹರಿಕಾರ. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿ, ಕಲ್ಯಾಣ ರಾಜ್ಯವ ನೀ ನಿರ್ಮಿಸಿ, ಕಲ್ಯಾಣ ರಾಜ್ಯವ ನೀ ನಿರ್ಮಿಸಿ. ದೀನಬಂಧು ಕಾರುಣ್ಯ ಸಿಂಧು, ಶರಣಾರ್ಥಿ ಶರಣ ಶರಣಾರ್ಥಿ, ಶರಣಾರ್ಥಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಉಳ್ಳವರು.
ಶಿವಾಲಯ ಮಾಡುವರಯ್ಯ.
ನಾವೇನು ಮಾಡಲಿ?
ಬಡವನಯ್ಯ.
ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ.
ಹಾ ಹಾ. ಹೌದು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.